Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿಮೂರರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ನೋಡ್ತಾ ಇದ್ರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಕೆಳಗಡೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಒಂದು ಮೋಟಿವೇಶನ್ ಕೊಡುತ್ತೆ ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಮಾಡೋಕೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರ ಮಿಸಸ್ ಯೂನಿವರ್ಸ್ ಪ್ರಶಸ್ತಿಯನ್ನ ಗೆದ್ದವರು ಯಾರು? ಆಯ್ಕೆಗಳು ಶೆರ್ರಿ ಸಿಂಗ್, ಶರ್ಲಿನ್ ಸಿಯೋಟ್, ಭಾವನಾ ಸಿಂಗ್, ಪ್ರಿಯಾಂಕಾ ಚೋಪ್ರಾ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಶೆರ್ರಿ ಸಿಂಗ್ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮಿಸಸ್ ಯೂನಿವರ್ಸ್ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಪಂಜಾಬ್ ಮೂಲದ ಶೆರ್ರಿ ಸಿಂಗ್ ಭಾರತಕ್ಕೆ ಮೊದಲ ಮಿಸಸ್ ಯೂನಿವರ್ಸ್ ಕಿರೀಟವನ್ನ, ಪ್ರಶಸ್ತಿಯನ್ನ ತಂದುಕೊಟ್ಟಿದ್ದಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಇದು ಭಾರತಕ್ಕೆ ಮೊದಲ ಮಿಸಸ್ ಯೂನಿವರ್ಸ್ ಪ್ರಶಸ್ತಿ ಆಗಿರುತ್ತೆ. ಶೆರ್ರಿ ಸಿಂಗ್ ಈ ಒಂದು ಮಾನ್ಯತೆ ಅಥವಾ ಈ ಒಂದು ಪ್ರಶಸ್ತಿಯನ್ನ ತಂದು ಕೊಟ್ಟಿರ್ತಾರೆ. ಇದು ನಲವತ್ತೆಂಟನೇ ಆವೃತ್ತಿಯ ಸ್ಪರ್ಧೆ ಆಗಿರುತ್ತೆ. ಈ ಒಂದು ಸ್ಪರ್ಧೆಯಲ್ಲಿ ನೂರ ಇಪ್ಪತ್ತು ದೇಶಗಳಿಂದ ವಿವಾಹಿತ ಸುಂದರಿಯರು ಭಾಗವಹಿಸಿರ್ತಾರೆ. ಇನ್ನು ಶೆರ್ರಿ ಸಿಂಗ್ ಏನಿದ್ದಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಿಸಸ್ ಭಾರತ ಯೂನಿವರ್ಸ್ ಸ್ಪರ್ಧೆಯನ್ನ ಕೂಡ ಗೆದ್ದಿದ್ದಾರೆ. ಹಾಗಾದ್ರೆ ಈ ಒಂದು ಮಿಸಸ್ ಯೂನಿವರ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ನಡೀತು ಅನ್ನೋದು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಫಿಲಿಪೈನ್ಸ್ನಲ್ಲಿ ನಡೆಯುತ್ತೆ. ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ಫಿಲಿಪೈನ್ಸ್ನ ಮನೀಲಾದ ಒಕಾಡಾದಲ್ಲಿ ನಡೆಯುತ್ತೆ. ಹಾಗಾಗಿ ಈ ಒಂದು ಪ್ಲೇಸ್ ಕೂಡ ತಮ್ಮ ಗಮನಕ್ಕೆ ಇರಬೇಕು. ಇನ್ನು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಏನು ಅಂದ್ರೆ miss universe, ಎಷ್ಟೊತ್ತವರೆಗೂ ನಾವು ಮಿಸಸ್ ಯೂನಿವರ್ಸ್ ಬಗ್ಗೆ ಚರ್ಚೆ ಮಾಡಿದ್ವಿ, ಇವಾಗ miss universe ಬಗ್ಗೆ ನೋಡೋಣ. ಭಾರತಕ್ಕೆ ಪ್ರಥಮ miss universe ಪ್ರಶಸ್ತಿಯನ್ನ, ಕಿರೀಟವನ್ನ ತಂದುಕೊಟ್ಟವರು ಯಾರು ಅಂತ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸುಷ್ಮಿತಾ ಸೇನ್. ಯಾವಾಗ? ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಈ ಒಂದು ಪ್ರಶಸ್ತಿ ಬರುತ್ತೆ. ಇನ್ನು ಎರಡನೇ ಭಾರತೀಯ ಯಾರು? ಲಾರಾ ದತ್ತ miss universe ಆಗ್ತಾರೆ ಎರಡ್ ಸಾವಿರನೇ ಇಸ್ವಿಯಲ್ಲಿ. ಮುಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹರ್ನಾಜ್ ಅವರು miss universe ಆಗ್ತಾರೆ. ಸೊ ಟೋಟಲ್ ಆಗಿ ಮೂವರಿಗೆ ಭಾರತೀಯರಿಗೆ miss universe ಪ್ರಶಸ್ತಿ ಬಂದಿರುತ್ತೆ. ಇನ್ನು ಮಿಸ್ ವರ್ಲ್ಡ್ ಇಲ್ಲಿಯ ತನಕ ಪ್ರಸ್ತುತ ಟೋಟಲ್ ಆಗಿ ಆರು ಭಾರತೀಯರಿಗೆ ಈ ಒಂದು ಮಿಸ್ ವರ್ಲ್ಡ್ ವಿಶ್ವ ಸುಂದರಿ ಮಾನ್ಯತೆ ಸಿಕ್ಕಿರುತ್ತೆ. ಹಾಗಾದ್ರೆ ಫಸ್ಟ್ ಯಾರಿಗೆ ಸಿಕ್ತು ಅಂತ ಕೇಳಿದ್ರೆ ರೀಟಾ ಫರಿಯಾ, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಈ ಒಂದು ಪ್ರಶಸ್ತಿ ಬರುತ್ತೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಐಶ್ವರ್ಯ ರೈ ಅವರಿಗೆ ವಿಶ್ವ ಸುಂದರಿ ಅನ್ನುವಂಥ ಕಿರೀಟ ಸಿಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಡಯಾನಾ ಹೆಡನ್, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಯುಕ್ತಾ ಮುಖಿ, ಎರಡ್ ಸಾವಿರನೇ ಇಸ್ವಿಯಲ್ಲಿ ಪ್ರಿಯಾಂಕಾ ಚೋಪ್ರಾ, ಎರಡ್ ಸಾವಿರದ ಹದಿನೇಳರಲ್ಲಿ ಮಾನುಷಿ ಚಿಲ್ಲರ್. ಸೊ ಟೋಟಲ್ ಆಗಿ ಆರು ಭಾರತೀಯರಿಗೆ ಈ ವಿಶ್ವ ಸುಂದರಿ ಮಿಸ್ ವರ್ಲ್ಡ್ ಅನ್ನುವಂತಹ ಕಿರೀಟ ಸಿಕ್ಕಿರುತ್ತೆ.
ಇನ್ನು ಲೊಕೇಶನ್ ನೋಡೋದಾದ್ರೆ ಈ ಮಿಸಸ್ ಯೂನಿವರ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ನಡೀತು ಅಂತ ನೋಡೋದಾದ್ರೆ ಭಾರತ ಈ ಭಾಗದಲ್ಲಿ ಬರುತ್ತೆ. ಭಾರತದಿಂದ Bay of Bengal, Andaman Sea, Gulf of Thailand, ಈ ಕಡೆ ಹೋದಂತೆ ವೆಸ್ಟ್ ಫಿಲಿಪೈನ್ಸ್ ಸಿ, ಇಲ್ಲಿ ಮನೀಲಾ, ಫಿಲಿಪೈನ್ಸ್ ದೇಶದ ಮನೀಲಾದ ಒಕಾಡದಲ್ಲಿ ಈ ಒಂದು ಸ್ಪರ್ಧೆ ನಡೆಯುತ್ತೆ. ಲೊಕೇಶನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾರು ಗೆದ್ರು, ಎಲ್ಲಿ ನಡೀತು, that is the most frequently asked questions. ಹಾಗಾಗಿ ಅದ್ರ ಬಗ್ಗೆ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಧನಧಾನ್ಯ ಯೋಜನೆಯನ್ನ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಜಾರಿಗೆ ತರಲಾಗುತ್ತಿದೆ? ಆಯ್ಕೆಗಳು ಹಾವೇರಿ ಮತ್ತು ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಮತ್ತು ಚಿತ್ರದುರ್ಗ, ಚಿತ್ರದುರ್ಗ ಮತ್ತು ತುಮಕೂರು, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಇತ್ತೀಚೆಗೆ ನರೇಂದ್ರ ಮೋದಿಯವರು ಧನಧಾನ್ಯ ಅನ್ನುವಂತಹ ಒಂದು ಯೋಜನೆಯನ್ನ ಲಾಂಚ್ ಮಾಡ್ತಾರೆ. ಈ ಯೋಜನೆ ಏನಿದೆ ಅಲ್ವಾ, ಇದು ನಮ್ಮ ದೇಶದಲ್ಲಿ ಆಯ್ದ ನೂರು ಜಿಲ್ಲೆಗಳಲ್ಲಿ ಜಾರಿಗೆ ತರ್ತಾ ಇದ್ದಾರೆ. ಅದರಲ್ಲಿ ಕರ್ನಾಟಕದ ಆರು ಜಿಲ್ಲೆಗಳು ಆಯ್ಕೆಯಾಗಿರುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಕರ್ನಾಟಕದ ಎಷ್ಟು ಜಿಲ್ಲೆಗಳು ಆಯ್ಕೆಯಾಗಿದೆ? ಆರು ಜಿಲ್ಲೆಗಳು ಆಯ್ಕೆಯಾಗುತ್ತೆ. ಯಾವ್ದ್ಯಾವ್ದು ಆ ಆರು ಜಿಲ್ಲೆಗಳು ಅಂದ್ರೆ ಹಾವೇರಿ, ಚಿಕ್ಕಬಳ್ಳಾಪುರ, ಹಾಗೆ ಚಿತ್ರದುರ್ಗ, ತುಮಕೂರು, ಕೊಪ್ಪಳ ಮತ್ತು ಗದಗ. ಸೊ ಆರು ಜಿಲ್ಲೆಗಳು ಈ ಒಂದು ಯೋಜನೆಗೆ ಒಂದು ಸೆಲೆಕ್ಟ್ ಆಗಿರುತ್ತೆ. ದೇಶದ ಒಟ್ಟು ನೂರು ಜಿಲ್ಲೆಗಳಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಅದರಲ್ಲಿ ಕರ್ನಾಟಕದ ಆರು ಜಿಲ್ಲೆಗಳಲ್ಲಿ ಕೃಷಿಯನ್ನ ಉತ್ತೇಜಿಸೋದು ಮತ್ತು ಕಾಳು ಉತ್ಪಾದನೆಯನ್ನ ಹೆಚ್ಚಿಸೋದು ಈ ಯೋಜನೆಯ ಉದ್ದೇಶ ಆಗುತ್ತೆ. ಈ ಕಾಳು ಉತ್ಪಾದನೆಯಲ್ಲಿ ಆತ್ಮನಿರ್ಭರತೆಯನ್ನು ಸಾಧಿಸೋಕೆ ಮೂವತ್ತೈದು ಸಾವಿರದ ನಾಲ್ಕುನೂರ ನಲವತ್ತು ಕೋಟಿ ವೆಚ್ಚದ ಎರಡು ಯೋಜನೆಗಳಿಗೆ ಮೋದಿಯವರು ಚಾಲನೆಯನ್ನ ನೀಡ್ತಾರೆ. ದೆಹಲಿಯ ಪೂಸಾ ಕ್ಯಾಂಪಸ್ನಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆ ಮತ್ತು ಹನ್ನೊಂದು ಸಾವಿರದ ನಾಲ್ಕುನೂರು ಕೋಟಿ ವೆಚ್ಚದ ಕಾಳು ಆತ್ಮನಿರ್ಭರತೆ ಯೋಜನೆಗೆ ಚಾಲನೆ ನೀಡ್ತಾರೆ. ಎರಡು ಯೋಜನೆಗಳ ಹೆಸರೇನು? ಧನಧಾನ್ಯ ಕೃಷಿ ಯೋಜನೆ ಮತ್ತು ಕಾಳು ಆತ್ಮನಿರ್ಭರತೆ ಯೋಜನೆ. ಇನ್ನು ಕರ್ನಾಟಕದಲ್ಲಿ ಹಾವೇರಿ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ತುಮಕೂರು, ಕೊಪ್ಪಳ, ಗದಗ ಈ ಒಂದು ಜಿಲ್ಲೆಗಳು ಈ ಯೋಜನೆಗೆ ಆಯ್ಕೆಯಾಗಿರುತ್ತೆ. ಏನಿದು ಯೋಜನೆ? ಕೃಷಿ ಉತ್ಪಾದಕತೆಯಲ್ಲಿ ಹಿಂದುಳಿದಿರುವ ವಿವಿಧ ರಾಜ್ಯಗಳ ನೂರು ಜಿಲ್ಲೆಗಳನ್ನು ಗುರುತಿಸಿ ಅಲ್ಲಿ ಕೃಷಿ ಉತ್ಪಾದಕತೆ, ನೀರಾವರಿ ಸೌಲಭ್ಯ ಹೆಚ್ಚಳ ಮಾಡೋದು ಮತ್ತು ಸಂಗ್ರಹಾರಗಳನ್ನು ಅಭಿವೃದ್ಧಿಪಡಿಸೋದು ಈ ಯೋಜನೆಯ ಉದ್ದೇಶ ಆಗುತ್ತೆ. ಈ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅನ್ನೋದು ಗೊತ್ತಿರಬೇಕು, ಯಾಕಂದ್ರೆ ಎಕ್ಸಾಮ್ನಲ್ಲಿ ಅದನ್ನೂ ಕೂಡ ಕೇಳ್ತಾರೆ. ಕೃಷಿ ಉತ್ಪಾದಕತೆಯನ್ನು ಹೆಚ್ಚಳ ಮಾಡೋದು, ನೀರಾವರಿ ಸೌಲಭ್ಯವನ್ನು ಹೆಚ್ಚಳ ಮಾಡೋದು, ಸಂಗ್ರಹಾರಗಳನ್ನು ಅಭಿವೃದ್ಧಿಪಡಿಸೋದು. ಇನ್ನು ಎರಡ್ ಸಾವಿರದ ಮೂವತ್ತೊಂದರ ವೇಳೆಗೆ ದ್ವಿದಳ ಧಾನ್ಯಗಳ ಕೃಷಿ ಪ್ರದೇಶ ಏನಿದೆ, ಪ್ರಸ್ತುತ ಇಪ್ಪತ್ತೇಳು ಪಾಯಿಂಟ್ ಐದು ಮಿಲಿಯನ್ ಹೆಕ್ಟೇರ್ ಇದೆ. ಇದನ್ನ ಮೂವತ್ತೊಂದು ಮಿಲಿಯನ್ ಹೆಕ್ಟೇರ್ಗೆ ಹೆಚ್ಚಿಸುವಂತಹ ಗುರಿಯನ್ನು ಕೂಡ ಈ ಯೋಜನೆ ಹೊಂದಿರುತ್ತೆ. ಮತ್ತು ಇದೇ ಸಂದರ್ಭದಲ್ಲಿ ಇನ್ನೂ ಮೂರು ಯೋಜನೆಗಳನ್ನ ಲಾಂಚ್ ಮಾಡ್ತಾರೆ. ಮುಖ್ಯವಾಗಿ ಮೂರ್ ಸಾವಿರದ ಆರುನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಕೃಷಿ ಮೂಲ ಸೌಕರ್ಯ ನಿಧಿ ಯೋಜನೆ, ಒಂದ್ ಸಾವಿರದ ಒಂದೂರ ಅರವತ್ತಾರು ಕೋಟಿ ವೆಚ್ಚದ ಪಶು ಸಂಗೋಪನೆ ಯೋಜನೆ, ಐದು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ವೆಚ್ಚದ ಮೀನುಗಾರಿಕೆ ಯೋಜನೆ. ಸೊ ಇಷ್ಟೆಲ್ಲ ಯೋಜನೆಗಳನ್ನ ಇಲ್ಲಿ ಲಾಂಚ್ ಮಾಡ್ತಾರೆ ನರೇಂದ್ರ ಮೋದಿಯವರು. ಒಂದು important information, join to learn ಆಪ್ನಲ್ಲಿ ದ್ವಿತೀಯ ಪಿಯುಸಿ ಪಠ್ಯಪುಸ್ತಕ ಆಧಾರಿತ ಭಾರತದ ಇತಿಹಾಸದ ಸಂಪೂರ್ಣ ನೋಟ್ಸ್ ಲಭ್ಯವಿರುತ್ತೆ. ತಾವೇನಾದರೂ K A S, P S I, police constable, kea ಎಕ್ಸಾಮ್ಸ್ಗಳಿಗೆ preparation ಮಾಡ್ತಾ ಇದ್ರೆ ಈ ಒಂದು ನೋಟ್ಸ್ ಅನ್ನ ತಾವು join to learn ಆಪ್ನಲ್ಲಿ ಪಡ್ಕೋಬಹುದು ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಹೊಸಾಂಗ್ ಟ್ವೆಂಟಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಚೀನಾ, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ಅಮೆರಿಕ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಉತ್ತರ ಕೊರಿಯಾಗೆ ಸಂಬಂಧಪಡತೆ ಹೊಸಾಂಗ್ ಟ್ವೆಂಟಿ ಖಂಡಾಂತರ ಕ್ಷಿಪಣಿ. ಹೊಸಾಂಗ್ ಟ್ವೆಂಟಿ ಎಂಬುದು ಏನು ಅಂತ ಕೂಡ ಕೇಳ್ತಾರೆ. ಅದೊಂದು ಖಂಡಾಂತರ ಕ್ಷಿಪಣಿ. ಯಾವ ದೇಶಕ್ಕೆ ಸಂಬಂಧಪಡುತ್ತೆ? ಉತ್ತರ ಕೊರಿಯಾಗೆ ಸಂಬಂಧಪಡುತ್ತೆ. ಇತ್ತೀಚೆಗೆ ಉತ್ತರ ಕೊರಿಯಾದ ಅಧ್ಯಕ್ಷ ಕಿಮ್ ಜಾಂಗ್ ಉನ್ ಅವರ ಸಮ್ಮುಖದಲ್ಲಿ ಅವರ ಪಕ್ಷ ವರ್ಕರ್ಸ್ ಪಾರ್ಟಿ ಆಫ್ ಕೊರಿಯಾದ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಉತ್ತರ ಕೊರಿಯಾದ ಅತ್ಯಂತ ಬಲಶಾಲಿ ಅಣ್ವಸ್ತ್ರಗಳನ್ನು ಪ್ರದರ್ಶನ ಮಾಡ್ತಾರೆ. ಇದರ ಪೈಕಿ ಇತ್ತೀಚೆಗೆ ಈ ಒಂದು ಪರೀಕ್ಷೆಗೆ ಸಿದ್ಧ ಆಗಿರುವಂತಹ ಖಂಡಾಂತರ ಕ್ಷಿಪಣಿ ಹೊಸಾಂಗ್ ಟ್ವೆಂಟಿಯನ್ನ ಕೂಡ ಅವರು ಅನಾವರಣಗೊಳಿಸ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಉತ್ತರ ಕೊರಿಯಾಗೆ ಸಂಬಂಧಪಟ್ಟಂತಹ ಖಂಡಾಂತರ ಕ್ಷಿಪಣಿ. ಹಾಗಾಗಿ ಇದು ಹೊಸಾಂಗ್ ಟ್ವೆಂಟಿ ಏನಿದೆ ಸುದ್ದಿಯಲ್ಲಿದೆ. ಉತ್ತರ ಕೊರಿಯಾದ ಅಧ್ಯಕ್ಷರು ಯಾರು ಅಂತ ಕೂಡ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ, ಕಿಮ್ ಜಾಂಗ್ ಉನ್. ಅವರ ಪಾರ್ಟಿ ಯಾವುದು? Workers party of Korea. ಇದರ ವಾರ್ಷಿಕೋತ್ಸವದಲ್ಲಿ ಉತ್ತರ ಕೊರಿಯಾದ ಅಣ್ವಸ್ತ್ರಗಳ ಪ್ರದರ್ಶನ ನಡೀತಾ ಇದೆ. ಈ ಸಂದರ್ಭದಲ್ಲಿ ಹೊಸಾಂಗ್ ಟ್ವೆಂಟಿ ಏನಿದೆ ಇದನ್ನ ಅನಾವರಣಗೊಳಿಸಿರ್ತಾರೆ. ಇನ್ನು ಇತ್ತೀಚೆಗೆ ಎರಡು ಪ್ರಮುಖ ಕ್ಷಿಪಣಿಗಳು ಕೂಡ ಸುದ್ದಿಯಲ್ಲಿದೆ. ಏಮ್ ಒನ್ ಟ್ವೆಂಟಿ ಕ್ಷಿಪಣಿ ಮತ್ತು ಮಾರ್ಟ್ಲೆಟ್ ಕ್ಷಿಪಣಿ. ಏಮ್ ಒನ್ ಟ್ವೆಂಟಿ ಕ್ಷಿಪಣಿ ಇದು ಅಮೆರಿಕ ದೇಶದ ಕ್ಷಿಪಣಿ ಆಗುತ್ತೆ. ಅಮೆರಿಕಾದಿಂದ ಈ ಕ್ಷಿಪಣಿಗಳನ್ನ ಪಾಕಿಸ್ತಾನ್ ಖರೀದಿ ಮಾಡ್ತಾ ಇದೆ. ಇನ್ನು ಬ್ರಿಟನ್ನಿಂದ ಭಾರತ ಮಾರ್ಟ್ಲೆಟ್ ಕ್ಷಿಪಣಿಗಳನ್ನ ಕೂಡ ಖರೀದಿ ಮಾಡ್ತಾ ಇದೆ. ಸೊ ಇವುಗಳು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಅಮೆರಿಕ ಇತ್ತೀಚೆಗೆ ಚೀನಾ ದೇಶದ ರಫ್ತಿನ ಮೇಲೆ ಎಷ್ಟು ಸುಂಕ ಹೇರಿದೆ? ಆಯ್ಕೆಗಳು ಐವತ್ತು ಶೇಕಡ, ಎಪ್ಪತ್ತು ಶೇಕಡ, ನೂರು ಶೇಕಡ, ನೂರ ಮೂವತ್ತು ಶೇಕಡ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಇತ್ತೀಚೆಗೆ ಅಮೆರಿಕ ಚೀನಾದ ಒಂದು ರಫ್ತಿನ ಮೇಲೆ, ಸೊ ಚೀನಾದಿಂದ ಅಮೆರಿಕಾಗೆ ಬರುವಂತಹ ವಸ್ತುಗಳ ಮೇಲೆ ಶೇಕಡ ನೂರ ಮೂವತ್ತರಷ್ಟು ಸುಂಕವನ್ನು ವಿಧಿಸ್ತಾ ಇದೆ. ಸೊ ಮೊದಲೆಷ್ಟಿತ್ತು? ಮೂವತ್ತು ಶೇಕಡ ಇತ್ತು. ಅದನ್ನ ಇವಾಗ ನೂರ ಮೂವತ್ತು ಶೇಕಡಾಗೆ ಹೆಚ್ಚಳ ಮಾಡಿರುತ್ತೆ. ಯಾಕೆ ಈ ರೀತಿಯಾದಂತಹ ನಿರ್ಧಾರವನ್ನ ಅಮೆರಿಕ ಮಾಡ್ತಾ ಇದೆ ಅಂತಂದ್ರೆ, ಇತ್ತೀಚೆಗೆ ಚೀನಾ ಕೂಡ ಏನ್ ಮಾಡ್ತಾ ಇತ್ತು, ವಿರಳ ಭೂಲೋಹಗಳನ್ನ ಅಮೆರಿಕಾಗೆ ಯಾರೂ ಕೂಡ ಕೊಡಬಾರ್ದು, ಮುಖ್ಯವಾಗಿ ಭಾರತ ಅದನ್ನ ಮರು ರಫ್ತು ಮಾಡಬಾರ್ದು ಅನ್ನುವಂತಹ ಒಂದು ನಿರ್ಬಂಧವನ್ನ ಹೇರ್ತು. ಇದರ ಪ್ರತಿಯಾಗಿ ಇವಾಗ ಅಮೆರಿಕ ಕೂಡ ಒಂದು ಸ್ಟೆಪ್ ಅನ್ನ ತೆಗೆದುಕೊಳ್ತಾ ಇದೆ ಚೀನಾಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಈ ಒಂದು ಸುದ್ದಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ.
ಅಮೆರಿಕ ಇತ್ತೀಚೆಗೆ ಚೀನಾದ ರಫ್ತಿನ ಮೇಲೆ ಶೇಕಡಾ ಒಂದೂರ ಮೂವತ್ತರಷ್ಟು ಸುಂಕವನ್ನು ವಿಧಿಸಿದೆ. ಚೀನಾ ವಿರಳ ಭೂಲೋಹಗಳನ್ನು ಹೊಂದಿರುವಂತಹ ದೇಶ. ಈ ವಿರಳ ಭೂಲೋಹಗಳ ಉತ್ಪಾದನೆಯಲ್ಲಿ ಶೇಕಡಾ ಎಪ್ಪತ್ತರಷ್ಟು ಮತ್ತು ಅವುಗಳ ಸಂಸ್ಕರಣೆಯಲ್ಲಿ ಶೇಕಡಾ ತೊಂಬತ್ತರಷ್ಟು ನಿಯಂತ್ರಣವನ್ನ ಚೀನಾ ಒಂದು ಹೊಂದಿರುತ್ತೆ. ಈ ವಿರಳ ಲೋಹಗಳನ್ನ ಮುಖ್ಯವಾಗಿ ಆಟೋಮೊಬೈಲ್ ಕ್ಷೇತ್ರ, ಎಲೆಕ್ಟ್ರಾನಿಕ್ಸ್ ಕ್ಷೇತ್ರ, ಪವನಶಕ್ತಿ ಮತ್ತು ರಕ್ಷಣಾ ಉಪಕರಣಗಳಲ್ಲಿ ಬಳಸ್ತಾರೆ. ಹಾಗಾದ್ರೆ ಚೀನಾ ಏನ್ ಹೇಳ್ತಾ ಇದೆ ಅಂದ್ರೆ, ತನ್ನಿಂದ ಖರೀದಿ ಮಾಡಿದಂತಹ ವಿರಳ ಭೂಲೋಹಗಳನ್ನ ಅಮೆರಿಕಾಗೆ ಯಾರೂ ಕೂಡ ಕೊಡಬಾರ್ದು, ಎಸ್ಪೆಷಲಿ ಭಾರತ ಕೂಡ ಅದನ್ನ ಮರು ರಫ್ತು ಮಾಡಬಾರ್ದು ಅಂತ ಒಂದು ನಿರ್ಬಂಧವನ್ನ ಹೇರ್ತಾ ಇದೆ. ಈ ವಿರಳ ಲೋಹಗಳನ್ನ ಶಸ್ತ್ರಾಸ್ತ್ರ ತಯಾರಿಕೆ ಮತ್ತು ಸಾಮೂಹಿಕ ವಿನಾಶಕ್ಕೆ ಬಳಸಬಾರ್ದು ಅನ್ನೋದು ಚೀನಾದ ವಾದ ಆಗುತ್ತೆ. ಇತ್ತೀಚೆಗೆ ಚೀನಾ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಜಗತ್ತಿನ ಅತಿ ಎತ್ತರದ ಸೇತುವೆ ಎಂದು ಪರಿಗಣಿಸಲಾಗಿರುವ ಚೀನಾದ ಹೋಜಿಯಾಂಗ್ ಗ್ರ್ಯಾಂಡ್ ಕೆನಿಯನ್ ಸೇತುವೆ ಆರಂಭ ಆಗಿರುತ್ತೆ. ಇನ್ನು ಅತ್ಯಧಿಕ ಸಾಲ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಚೀನಾ ಎರಡನೇ ಸ್ಥಾನದಲ್ಲಿದೆ, ಅಮೆರಿಕ ಮೊದಲ ಸ್ಥಾನದಲ್ಲಿದೆ. ಟಿ ಡೋಮ್ ತಂತ್ರಜ್ಞಾನ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಶತ್ರುಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳೋಕೆ ಚೀನಾ ಟಿ ಡೋಮ್ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಅಭಿವೃದ್ಧಿ ಪಡಿಸ್ತಾ ಇದೆ. ಇನ್ನು ಟಿ ಡೋಮ್ ಏನಿದೆ, ಇದೇ ರೀತಿ ಐರನ್ ಡೋಮ್ ಅನ್ನುವಂತಹ ರಕ್ಷಣಾ ವ್ಯವಸ್ಥೆ ಕೂಡ ಸುದ್ದಿಯಲ್ಲಿದೆ. ಈ ಐರನ್ ಡೋಮ್ ಏನಿದೆ ಇದು ಇಸ್ರೇಲ್ ದೇಶದ ವಾಯು ರಕ್ಷಣಾ ವ್ಯವಸ್ಥೆ ಆಗತ್ತೆ. ಎರಡೂ ಕೂಡ ಗೊತ್ತಿರಬೇಕು, ಟಿ ಡೋಮ್ ಮತ್ತು ಐರನ್ ಡೋಮ್. ಟಿ ಡೋಮ್ ಏನಿದೆ ಇದು ಚೀನಾ ದೇಶಕ್ಕೆ ಸಂಬಂಧಪಡುತ್ತೆ, ಐರನ್ ಡೋಮ್ ಏನಿದೆ ಇಸ್ರೇಲ್ಗೆ ಸಂಬಂಧಪಡುತ್ತೆ. ಇನ್ನು ಅಮೆರಿಕ ಭಾರತದ ಮೇಲೂ ಕೂಡ ಸುಂಕವನ್ನ ಹೆಚ್ಚಳ ಮಾಡಿರುತ್ತೆ. ಮುಖ್ಯವಾಗಿ ಭಾರತೀಯ ಔಷಧಗಳ ಮೇಲೆ ಮತ್ತು ಭಾರತದ ಸಿನಿಮಾಗಳ ಮೇಲೆ ಶೇಕಡ ನೂರರಷ್ಟು ಒಂದು ಸುಂಕವನ್ನ ಅಮೆರಿಕ ವಿಧಿಸ್ತಾ ಇದೆ. ಹಾಗಾಗಿ ಆ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಕೇಂದ್ರ ಶಿಕ್ಷಣ ಇಲಾಖೆ ಯಾವ ತರಗತಿಯಿಂದ ಎಐ ಪಾಠವನ್ನ ಅಳವಡಿಸಲು ಮುಂದಾಗಿದೆ? ಆಯ್ಕೆಗಳು ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗತ್ತೆ. ಕೇಂದ್ರ ಶಿಕ್ಷಣ ಇಲಾಖೆ ಮುಂದಿನ ವರ್ಷದಿಂದ, ಮುಂದಿನ ಒಂದು ಶೈಕ್ಷಣಿಕ ವರ್ಷದಿಂದ ಮೂರನೇ ತರಗತಿಯಿಂದ ಎಐ ಪಾಠಗಳನ್ನ ಅಳವಡಿಸೋಕೆ ಮುಂದಾಗಿರುತ್ತೆ. ಕೇಂದ್ರ ಶಿಕ್ಷಣ ಇಲಾಖೆ ಮೂರನೇ ತರಗತಿಯಿಂದ ಎಐ ಪಾಠಗಳನ್ನ ಅಳವಡಿಸೋಕೆ ಮುಂದಾಗಿರುತ್ತೆ. ಇದರ ಮುಖ್ಯ ಉದ್ದೇಶ ಏನು? ಎಐ ಸಾಕ್ಷರತೆ, ಮಕ್ಕಳಲ್ಲಿ ವಿಮರ್ಶಾತ್ಮಕ ಚಿಂತನೆ, ನೈತಿಕ ತಂತ್ರಜ್ಞಾನ ಬಳಕೆ ಬೆಳೆಸೋದು ಮತ್ತು ಡಿಜಿಟಲ್ ಆರ್ಥಿಕತೆಗೆ ವಿದ್ಯಾರ್ಥಿಗಳನ್ನ ಮತ್ತು ಶಿಕ್ಷಕರನ್ನ ಸಿದ್ಧಪಡಿಸೋದು ಇದರ ಉದ್ದೇಶ ಆಗುತ್ತೆ. ಇನ್ನು ಎಐ ಕೃತಕ ಬುದ್ಧಿಮತ್ತೆ ಕೂಡ ಇತ್ತೀಚೆಗೆ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಬ್ಯಾಕ್ಟೀರಿಯಾವನ್ನು ಕೊಲ್ಲಬಲ್ಲಂತಹ ಎಐ ವೈರಸ್ ಅನ್ನ ಸೃಷ್ಟಿ ಮಾಡಿದ್ದಾರೆ ಮತ್ತು ಇಶ್ಕ್ ಈ ಕೋಲೈ ಈ ಕೋಲಿ ಬ್ಯಾಕ್ಟೀರಿಯಾ ವಿರುದ್ಧ ಪರಿಣಾಮಕಾರಿಯಾಗಿರುವ ಫಿಕ್ಸ್ ಒನ್ ಸೆವೆನ್ ಫೋರ್ ಬಳಸಿ ವಿಜ್ಞಾನಿಗಳು ಇದನ್ನ ಪ್ರಯೋಗ ಮಾಡಿರ್ತಾರೆ. ಭಾರತ ಇತ್ತೀಚೆಗೆ ಎಐ ಆಡಳಿತ ರೂಪುರೇಷೆಗಳನ್ನು ಬಿಡುಗಡೆ ಮಾಡಿರುತ್ತೆ. ಇದು ಎಐ ಸುರಕ್ಷತೆ ನಿಯಂತ್ರಣ ಜಾಗತಿಕ ಮಾನದಂಡಗಳಿಗೆ ಹೊಂದಾಣಿಕೆ ಸೂಚಿಸುತ್ತೆ. ಇಂಡಿಯಾ ಎಐ ಮಿಷನ್ ಅಡಿಯಲ್ಲಿ ಐದುನೂರಕ್ಕಿಂತ ಹೆಚ್ಚು ಡಾಟಾ ಲ್ಯಾಬ್ಗಳನ್ನು ಭಾರತದ ಎಲ್ಲೆಡೆ ಸ್ಥಾಪನೆ ಮಾಡಲಾಗಿರುತ್ತೆ. ಇನ್ನು ಆಂಧ್ರಪ್ರದೇಶದ ತಿರುಮಲದಲ್ಲಿ ಭಾರತದ ಮೊದಲ ಎಐ ಆಧಾರಿತ ಸಮಗ್ರ ನಿಯಂತ್ರಣ ಮತ್ತು ಕಮಾಂಡ್ ಸೆಂಟರ್ ಅನ್ನು ಸ್ಥಾಪನೆ ಮಾಡಲಾಗಿರುತ್ತೆ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಭಾರತೀಯ ಖಾದ್ಯಕ್ಕೆ ಗೂಗಲ್ ಡ್ಯೂಡಲ್ ಗೌರವ ನೀಡಿದೆ? ಆಯ್ಕೆಗಳು ದೋಸಾ, ಇಡ್ಲಿ, ಪೂರಿ, ರಸಗುಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಇತ್ತೀಚೆಗೆ ಗೂಗಲ್ ಡ್ಯೂಡಲ್ ಗೌರವ ಏನಿರುತ್ತೆ, ನಮ್ಮ ದಕ್ಷಿಣ ಭಾರತದ ಪ್ರಮುಖ ತಿಂಡಿ ಇಡ್ಲಿಗೆ ಸಿಕ್ಕಿರುತ್ತೆ. ಇನ್ನು ಗೂಗಲ್ ಬಗ್ಗೆ ನೋಡೋದಾದ್ರೆ, ಗೂಗಲ್ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಇದರ ಸ್ಥಾಪಕರು ಲ್ಯಾರಿ ಪೇಜ್ ಮತ್ತು ಸರ್ಗೆ ಬ್ರಿನ್. ಕೇಂದ್ರ ಕಚೇರಿ ಇರೋದು ಕ್ಯಾಲಿಫೋರ್ನಿಯಾ. ಇದರ ಸಿಇಒ ಇರೋದು ಸುಂದರ್ ಪಿಚೈ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಏಕಲವ್ಯ ಪ್ರಶಸ್ತಿಯನ್ನ ಕೊಡಲಾಗಿದೆ? ಆಯ್ಕೆಗಳು ಶ್ವೇತಪರ್ಣ ಪಾಂಡ, ಪ್ರೀತಿ ಸ್ಮಿತಾ ಬೋಯ್, ಅಹನಾ ಖನ್ನಾ, ಮೇಲಿನ ಎಲ್ಲರೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಶ್ವೇತಾಪರ್ಣ ಪಾಂಡ ಬ್ಯಾಡ್ಮಿಂಟನ್ ಆಟಗಾರ್ತಿ ಆಗ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಪ್ರತಿಷ್ಠಿತ ಏಕಲವ್ಯ ಪ್ರಶಸ್ತಿಗೆ ಆಯ್ಕೆಯಾಗ್ತಾರೆ. ಇನ್ನು ಒಡಿಶಾದ ಪ್ರೀತಿ ಸ್ಮಿತಾ ಬೋಯ್ ಇವರು ವೇಟ್ ಲಿಫ್ಟರ್ ಆಗ್ತಾರೆ. ಉತ್ತರ ಪ್ರದೇಶದ ಅಹನಾ ಖನ್ನಾ ಇವರು ಟೆನ್ನಿಸ್ ಕ್ರೀಡೆಗೆ ಸಂಬಂಧಪಡ್ತಾರೆ. ಮೂವರಿಗೂ ಕೂಡ ಏಕಲವ್ಯ ಪ್ರಶಸ್ತಿ ಸಿಕ್ಕಿರುತ್ತೆ. ಇದು ಒಡಿಶಾದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಆಗುತ್ತೆ. Indian Metals Public Charitable Trust ಇದನ್ನ ಸ್ಥಾಪನೆ ಮಾಡಿರುತ್ತೆ. ಇದು ಏಳು ಲಕ್ಷ ರೂಪಾಯಿಗಳಷ್ಟು ನಗದು ಬಹುಮಾನ ಮತ್ತು ಟ್ರೋಫಿಯನ್ನ ಒಳಗೊಂಡಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಈ ಒಂದು ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಪ್ರಶಸ್ತಿ ಯಾವಾಗ ಸ್ಥಾಪನೆ ಮಾಡಿದ್ರು, ಯಾರಿಗೆ ಕೊಡ್ತಾ ಇದ್ದಾರೆ, ಪ್ರಶಸ್ತಿ ಎಷ್ಟು ನಗದು ಬಹುಮಾನವನ್ನು ಒಳಗೊಂಡಿದೆ, ಅದು ಕೂಡ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, ಸರ್ಗಿಯೋ ಗೋರ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಅಥವಾ ಯಾವ ದೇಶಕ್ಕೆ ಸಂಬಂಧಿಸಿದ್ದಾರೆ? ಆಯ್ಕೆಗಳು ಅಮೆರಿಕ, ಇಸ್ರೇಲ್, ರಷ್ಯಾ, ಫ್ರಾನ್ಸ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗತ್ತೆ. ಅಮೆರಿಕ ದೇಶದ ಒಂದು ರಾಯಭಾರಿಯಾಗಿ ಭಾರತಕ್ಕೆ ಬರ್ತಾ ಇದ್ದಾರೆ. ಸೊ ಭಾರತಕ್ಕೆ ಭೇಟಿಯನ್ನು ನೀಡಿರ್ತಾರೆ ಸರ್ಗಿಯೋ ಗೋರ್. ಸೊ ಇತ್ತೀಚೆಗೆ ಸರ್ಗಿಯೋ ಗೋರ್ ಭಾರತಕ್ಕೆ ಅಮೆರಿಕದ ರಾಯಭಾರಿಯಾಗಿ ನೇಮಕ ಆಗಿರ್ತಾರೆ. ಇತ್ತೀಚೆಗೆ ಅಮೆರಿಕ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ವಿದೇಶಗಳಲ್ಲಿ ನಿರ್ಮಿಸಲಾದ ಸಿನಿಮಾಗಳ ಮೇಲೆ ಶೇಕಡ ನೂರರಷ್ಟು ಸುಂಕವನ್ನ ವಿಧಿಸ್ತಾ ಇದ್ದಾರೆ. ಇನ್ನು ಅಮೆರಿಕ ವಿದೇಶಿ ಔಷಧಗಳ ಮೇಲೆ ಕೂಡ ನೂರರಷ್ಟು ಸುಂಕವನ್ನ ವಿಧಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಫುಟ್ಬಾಲ್ ವಿಶ್ವಕಪ್ ಎಲ್ಲಿ ನಡೆಯುತ್ತೆ? ಅಮೆರಿಕ, ಮೆಕ್ಸಿಕೋ, ಕೆನಡಾ ಆತಿಥ್ಯದಲ್ಲಿ ನಡೆಯುತ್ತೆ. ಈ ಒಂದು ಚೆಂಡಿನ ಹೆಸರೇನು? ಈ ಎರಡ್ ಸಾವಿರದ ಇಪ್ಪತ್ತಾರರ ಫುಟ್ಬಾಲ್ ವಿಶ್ವಕಪ್ನಲ್ಲಿ ಬಳಸುವಂತಹ ಚೆಂಡಿನ ಹೆಸರೇನು? ಟ್ರಿಯೋಂಡಾ ಅನ್ನೋದು ಚೆಂಡಿನ ಹೆಸರಾಗುತ್ತೆ. ಇದನ್ನ ಅಡಿಡಾಸ್ ಸಂಸ್ಥೆ ಸಿದ್ಧಪಡಿಸಿರುತ್ತೆ. ಚೆಂಡಿನಲ್ಲಿ ಮೈಕ್ರೋಚಿಪ್ ಅನ್ನು ಅಳವಡಿಸಲಾಗಿದೆ. ಈ ಚೆಂಡಿನ ಬಣ್ಣ ಹಸಿರು, ನೀಲಿ ಮತ್ತು ಕೆಂಪು ಬಣ್ಣಗಳನ್ನ ಹೊಂದಿರುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.